ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಬಂದಂಥ ಎಲ್ಲ ಮಾನ್ಯ ಪತ್ರಿಕಾ ಬಂಧುಗಳಿಗೆ ನಾನು ಸ್ವಾಗತ ಬಯಸ್ತೇನೆ. ಇವತ್ತಿನ ಸಮಿತಿಯ ಬಿ.ಎನ್. ರಾಜು, ನಮ್ಮ ಕಾರ್ಯಾಧ್ಯಕ್ಷರಾದ I.L. Arun Kumar, ಪ್ರಧಾನ ಕಾರ್ಯದರ್ಶಿಗಳಾದಂಥ ಅಕ್ರಮ್ ಕಾಂತ್ ಇದ್ದಾರೆ, ಉಪಾಧ್ಯಕ್ಷರಾದಂಥ ಸೋಮಣ್ಣ ಇದ್ದಾರೆ, ಸಂಚಾಲಕರಾದಂಥ ಬಸವರಾಜ್ ಇದ್ದಾರೆ, ಮತ್ತೊಬ್ಬ ಉಪಾಧ್ಯಕ್ಷರು ಚಂದ್ರಶೇಖರ್ ಮತ್ತು ಸಂಚಾಲಕರಾದಂಥ ಪಾಲಾಕ್ಷಿ ಅವರು, ಮುಂದೆ ನಮ್ಮ ಸದಸ್ಯರು ಆಶಪ್ಪ ಮತ್ತು ಶಶಿಕಲಾ, ಹಾಗೆಯೇ ವೀರೇಶ್ ಇದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಸರ್, ನಮಗೆಲ್ಲ ಗೊತ್ತಿದೆ, ಪ್ರಪಂಚದ ಮಹಾನಾಯಕ ಅಂಬೇಡ್ಕರ್ ಬಗ್ಗೆ. ಅಂಬೇಡ್ಕರ್ ಸಾಹೇಬರು ಸುಮಾರು 32 ಡಿಗ್ರಿಗಳನ್ನ ಅನೇಕ ದೇಶಗಳಲ್ಲಿ ಅತ್ಯಂತ ಕಡುಬಡತನದಲ್ಲಿ ಓದ್ಕೊಂಡು ವಿದ್ಯಾಭ್ಯಾಸನ ಮಾಡಿದ್ದು ನಮಗೆಲ್ಲರಿಗೂ ಗೊತ್ತಿದೆ. ಅಂಥ ಒಬ್ಬ ಜ್ಞಾನಿ, ಅಂದರೆ ರಾಜಕೀಯ ತಜ್ಞ ಇರ್ಬೋದು, ಅರ್ಥಶಾಸ್ತ್ರ ತಜ್ಞರು, ಆರ್ಥಿಕ ತಜ್ಞರು, ಎಲ್ಲ ಯಾವುದೇ ಒಂದು ವ್ಯವಸ್ಥೆಯಲ್ಲೂ ಕೂಡ ಪ್ರಪಂಚದಲ್ಲಿ ಉನ್ನತ ಮಟ್ಟದ ಪದವಿಯನ್ನು ಪಡೆದು ಉನ್ನತ ಮಟ್ಟದ ಶಿಕ್ಷಣವನ್ನು ಪಡೆದಂತಹ ಮೇಧಾವಿ ಅಂಬೇಡ್ಕರ್ ಸಾಹೇಬ್. ಅಂಬೇಡ್ಕರ್ ಅವರಿಗೆ ಗೌರವವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ದೇಶಗಳು ವಿಶ್ವಸಂಸ್ಥೆಯಲ್ಲಿ ಏಪ್ರಿಲ್ 14ರಂದು ವಿಶ್ವದ ಜ್ಞಾನದ ದಿನಾಚರಣೆಯನ್ನು ಆಚರಿಸ್ತಾ ಇದೆ. ಬೇರೆ ಬೇರೆ ದೇಶಗಳು, ನೂರಾರು ದೇಶಗಳು.